ಬೇಸಿಗೆಯಲ್ಲಿ ಕಾಲೆರಾ, ಅಮೀಬಿಯಾಸಿಸ್, ಆಮಶಂಕೆ ಅಂತ ಏನು ಹೇಳ್ತೀವಿ, ಇಂತಹ ಕಾಯಿಲೆಗಳು ತುಂಬ ಸರ್ವೇ ಸಾಮಾನ್ಯ. ಅಥವಾ ಏರ್ ಕೂಲರ್ ಎದುರುಗಡೆ ಕೂತ್ಕೊಳ್ದೇನೆ ಎರಡೂವರೆಯಿಂದ ಮೂರು ಲೀಟರ್ನಷ್ಟು ನೀರು ಬೇಕಾಗತ್ತೆ. ರೆಫ್ರಿಜರೇಟೆಡ್ ಆಹಾರಗಳನ್ನು ತಗೊಳ್ಳೋದ್ರಿಂದ ಚಯಾಪಚಯ ಕ್ರಿಯೆ ವ್ಯತ್ಯಾಸ ಆಗುತ್ತೆ. ನಮಸ್ಕಾರ, Doctor Mamata Bhagwat, professor in Ayurveda ಹಾಗೂ Bengaluru ಇನಲ್ಲಿ AyurMatrix ಎನ್ನುವಂತಹ ಆಯುರ್ವೇದ ಆಸ್ಪತ್ರೆಯ ಮುಖ್ಯ ಕನ್ಸಲ್ಟೆಂಟ್ ಆಗಿ ಕೆಲಸ ನಿರ್ವಹಿಸ್ತಾ ಇದ್ದೇನೆ. ಇಂದು ನಾವೆಲ್ಲ ಎದುರಿಸ್ತಿರುವಂತಹ ಸಮಸ್ಯೆ ಬೇಸಿಗೆ. ಬೇಸಿಗೆ ಅನ್ನೋದು ಬಿರುಬೇಸಿಗೆಯೋ ರಣಬೇಸಿಗೆಯೋ ಅನ್ನೋಷ್ಟು ತಾಪವನ್ನು ಕೊಡ್ತಾ ಇದೆ. ಬೇಸಿಗೆ ಕಾಲದಲ್ಲಿ ಏನೇನಾಗುತ್ತೆ, ಆಯುರ್ವೇದ ಈ ಕುರಿತು ಏನೇನು ಹೇಳುತ್ತೆ ಹಾಗೂ ಬೇಸಿಗೆಯಲ್ಲಿ ಬರುವಂತಹ ಅನೇಕ ತೊಂದರೆಗಳು ಏನಾಗಬಹುದು, ನಮ್ಮ ದೇಹದಲ್ಲಿ ಬದಲಾವಣೆಗಳು ಏನು, ಅದಕ್ಕೆ ತಕ್ಕಂತೆ ನಾವು ಯಾವ ರೀತಿ ಬದಲಾವಣೆಗಳನ್ನು ಮಾಡಿಕೊಳ್ಳಬೇಕು, ನಾವು ಯಾವ ರೀತಿ ಪರಿಹಾರಗಳನ್ನು ಕಂಡುಕೊಳ್ಬಹುದು ಅನ್ನೋದನ್ನ ತಿಳಿಸ್ಕೊಡೋದಕ್ಕೆ ಬಂದಿದ್ದೀನಿ. ಬೇಸಿಗೆಯನ್ನ ಸಾಮಾನ್ಯವಾಗಿ ನಾವು ಯುಗಾದಿಯ ನಂತರದ ದಿನಗಳಲ್ಲಿ ಮಳೆಗಾಲ ಆರಂಭ ಆಗುವವರೆಗೂ ನೋಡ್ತೇವೆ. ಸುಮಾರು ಎರಡರಿಂದ ಮೂರು ತಿಂಗಳ ಅವಧಿಯಲ್ಲಿ ಆ ಬೇಸಿಗೆ ಕಾಲ ತುಂಬ ಬಿರುಸಾಗಿ ಇರುತ್ತೆ. ಶಿವರಾತ್ರಿಯ ನಂತರದ ದಿನಗಳಲ್ಲೇ ಚಳಿ ಕಡಿಮೆ ಆಗ್ತಾ ಬಂದು ಬೇಸಿಗೆ ಲಕ್ಷಣಗಳು ಕಾಣಿಸೋಕ್ಕೆ ಶುರುವಾಗಿ ಯುಗಾದಿಯ ನಂತರ ತೀಕ್ಷ್ಣ ಆಗ್ತಾ ಹೋಗುತ್ತೆ. ವಾತಾವರಣದಲ್ಲಿ ಉಷ್ಣತೆ ಹೆಚ್ಚುತ್ತೆ. ಉತ್ತರದ Karnataka ದ ಜನರಿಗೆ ಈ ತಾಪಮಾನದ ಬಿಸಿ ಚೆನ್ನಾಗಿ ಹತ್ತುತ್ತೆ. ತಾಪಮಾನ ಸಾಮಾನ್ಯವಾಗಿ ನಲವತ್ತೇಳು, ನಲವತ್ತೆಂಟು ಅಥವಾ ಅದಕ್ಕೂ ಹೆಚ್ಚು ಏರಿದಾಗ ಅನೇಕ ರೀತಿಯ ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ. ಈ ಉಷ್ಣತೆ ಏರಿದಾಗ ನಮ್ಮ ದೇಹದಲ್ಲಿ ಅನೇಕ ರೀತಿಯ ಬದಲಾವಣೆಗಳು ಕೂಡ ಕಾಣಿಸ್ಕೊಳ್ಳುತ್ತೆ. ಮುಖ್ಯವಾಗಿ ಬೇಸಿಗೆಯಲ್ಲಿ ನೀರಿನ ಅಂಶದ ಕೊರತೆ ಕಾಣಿಸ್ಕೊಳ್ಳುತ್ತೆ. ಯಾಕೆಂದ್ರೆ ಉಷ್ಣತೆಗೆ ಅನುಗುಣವಾಗಿ ದೇಹ ಬೆವರ್ತಾ ಹೋಗುತ್ತೆ. ಬೆವರ್ತಾ ಬೆವರ್ತಾ ದೇಹದಲ್ಲಿ ನೀರಿನ ಅಂಶ ಕಡಿಮೆ ಆಗ್ತಾ ಹೋಗುತ್ತೆ. ಅದಕ್ಕೆ ತಕ್ಕಂತೆ ನಾವು ನೀರಿನ ಪ್ರಮಾಣವನ್ನ ಸೇವಿಸದೇ ಇದ್ದಾಗ ದೇಹದಲ್ಲಿ ನೀರಿನ ಕೊರತೆ ಕಾಣಿಸ್ಕೊಳ್ಳುತ್ತೆ. ಬೆವರುವುದರ ಮೂಲಕ ಆ ದೇಹದಲ್ಲಿ ಇಲೆಕ್ಟ್ರೋಲೈಟ್ಸ್ ಅಥವಾ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತ ಏನು ಹೇಳ್ತೀವಿ, ಅವುಗಳ ಕೊರತೆ ಕೂಡ ಕಾಣಿಸ್ಕೊಳ್ಳುತ್ತೆ. ಇದನ್ನ ನಾವು ಮುಖ್ಯವಾಗಿ ಗಮನಿಸ್ಕೊಳ್ಬೇಕು. ಎರಡನೇದಂತಂದ್ರೆ, ಆ ಬೇಸಿಗೆಯಲ್ಲಿ ನೀರಿನ ಪ್ರಮಾಣ ಕಡಿಮೆ ಆಗೋದ್ರಿಂದ ಎಲ್ಲಂದ್ರೆ ಅಲ್ಲಿ ನೀರನ್ನ ಕುಡಿತೀವಿ ಅಥವಾ ಉಳ್ಕೊಂಡಿರುವಂತಹ ನೀರಿನ ರಿಸರ್ವಾಯರ್ಸ್ ಏನಿರುತ್ತೆ ಅಲ್ಲಿ ಕಂಟಾಮಿನೇಷನ್ಸ್ ಅಥವಾ ಇನ್ಫೆಕ್ಷನ್ಸ್ ಶುರುವಾಗುತ್ತೆ. ಅದರಿಂದಾಗಿ ಬೇಸಿಗೆಯಲ್ಲಿ ಕಾಲೆರಾ, ಅಮೀಬಿಯಾಸಿಸ್, ಆಮಶಂಕೆ ಅಂತ ಏನು ಹೇಳ್ತೀವಿ, ಇಂತಹ ಕಾಯಿಲೆಗಳು ತುಂಬ ಸರ್ವೇ ಸಾಮಾನ್ಯ.
ಇದನ್ನು ಕೂಡ ನಾವು ಸಾಮಾನ್ಯವಾಗಿ ನೋಡ್ತಾ ಇರ್ತೀವಿ. ಹೊಟ್ಟೆ ನೋವಿಂದ ಹಿಡಿದು ಹೊಟ್ಟೆ ಉಬ್ಬರ, ಪದೇ ಪದೇ ಆ ಮಲಮೂತ್ರ ವಿಸರ್ಜನೆಗೆ ಹೋಗುವಂಥದ್ದು, ಇಂಥವುಗಳು ಶುರುವಾಗುತ್ತೆ. ಅದರಿಂದ ಮತ್ತೆ ಡಿಹೈಡ್ರೇಷನ್ ಅಂತ ತೊಂದರೆಗಳು ಕಾಣಿಸ್ಕೊಳ್ಳುತ್ತೆ. ಇದಲ್ದೇನೆ ಬೇಸಿಗೆಯಲ್ಲಿ ಇನ್ನೂ ಈ ವಿಶೇಷವಾಗಿ ಕಾಣಿಸ್ಕೊಳ್ಳುವಂಥದ್ದು ಅಂತಂದ್ರೆ ಕಂಜಂಕ್ಟವೈಟಿಸ್, ಮದ್ರಾಸಾಯಿ ಅಥವಾ ಕಣ್ಣಿನ ಇನ್ಫೆಕ್ಷನ್ ಏನಾಗಿ ಕಣ್ಣು ಕೆಂಪಾಗಿ ಊದ್ಕೊಳ್ಳುವಂತಹ ತೊಂದರೆ ಏನಾಗುತ್ತೆ ಅದು ಆಗಿರ್ಬೋದು. ಇಲ್ಲ ಸರ್ಪಸುತ್ತು ಅಂತ ಸಾಮಾನ್ಯವಾಗಿ ನಾವು ಏನು ಹೇಳ್ತೀವಿ ಕಾಯಿಲೆ ಹರ್ಪಿಸ್, ಇದು ಕೂಡ ಬೇಸಿಗೆಯ ದಿನಗಳಲ್ಲಿ ಬರುವಂತಹ ಒಂದು ಸಾಮಾನ್ಯವಾಗಿ ಕಾಣಿಸ್ಕೊಳ್ಳುವಂತಹ ಕಾಯಿಲೆ. ಅದಲ್ಲದೆ ಬೇಸಿಗೆಯ ದಿನಗಳಲ್ಲಿ ಇನ್ನ ಅನೇಕ ರೀತಿಯಲ್ಲಿ ಮೈಕೈ ನೋವು ಅಥವಾ ಆಸಿಡಿಟಿ, ಹೊಟ್ಟೆ ಉಬ್ಬರ ಜಾಸ್ತಿ ಆಗುವಂಥದ್ದು, ಅಜಿ ಅಜೀರ್ಣದಂತಹ ತೊಂದರೆಗಳು ಕಾಣಿಸ್ಕೊಳ್ಳುವಂಥದ್ದು, ತಲೆನೋವು, ಬಿಸಿಲಿನ ತಾಪಮಾನಕ್ಕೆ ನಾವು ತಡ್ಕೊಳ್ಳೋಕ್ಕಾಗದೇ ಇದ್ದಾಗ ಕಣ್ಣು ಉರಿ, ಕೈಕಾಲು ಉರಿ, ತಲೆನೋವು ಅಥವಾ ತಲೆ ಸುತ್ತುವಿಕೆ ಇಂಥವುಗಳು ಕೂಡ ಕಾಣಿಸ್ಕೊಳ್ಬೋದು. ತಾಪಮಾನ ತುಂಬ ಜಾಸ್ತಿ ಇರುವಂತಹ ಸ್ಥಳಗಳಲ್ಲಿ ಇದರಿಂದಾಗಿ ಹೀಟ್ ಸ್ಟ್ರೋಕ್ ಅನ್ನುವಂತಹ ಒಂದು ಪರಿಣಾಮ ಕೂಡ ಆಗತ್ತೆ. ಕರ್ನಾಟಕದ ಮನ್ ಭಾಗದಲ್ಲಿ ಇದು ಕಡಿಮೆ ಇದ್ರೂ ಸಹ ದೇಶದ ಉತ್ತರ ಭಾಗಗಳಲ್ಲಿ ರಾಜಸ್ಥಾನ್ ಅಥವಾ ಉತ್ತರ ಪ್ರದೇಶ, ದೆಹಲಿಯಂತಹ ಸ್ಥಾ ಸ್ಥಳಗಳಲ್ಲಿ ಬಿಸಿ ಗಾಳಿ ಬೀಸುವುದರ ಮೂಲಕ ಈ ಹೀಟ್ ಸ್ಟ್ರೋಕ್ ಕೂಡ ಕಾಣಿಸ್ಕೊಳ್ಳುತ್ತೆ. ಸೊ ಜನರು ಇದ್ರ ಬಗ್ಗೆ ಎಚ್ಚರ ವಹಿಸಲೇಬೇಕಾಗತ್ತೆ. ಹೇಗೆ ತಪ್ಪಿಸ್ಕೊಳ್ಳೋದು ಇಂತಹ ತಾಪಮಾನದ ಪರಿಣಾಮಗಳಿಂದ ನಮ್ಮನ್ನ ಹೇಗೆ ರಕ್ಷಿಸ್ಕೊಳ್ಬೇಕು? ಮುಖ್ಯವಾಗಿ ತಾಪಮಾನ ಹೆಚ್ಚಿರುವಂತಹ, ಬಿಸಿಲು ಜಾಸ್ತಿ ಇರುವಂತಹ ಸಮಯಗಳಲ್ಲಿ, ಅಂದ್ರೆ ಸಾಮಾನ್ಯ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಮೂರು ಗಂಟೆಯವರೆಗೆ, ಮೂರು ಮೂರುವರೆ ಗಂಟೆಯವರೆಗೆ ಆದಷ್ಟು ಹೊರಗಡೆ ಹೋಗುವುದನ್ನ ತಪ್ಪಿಸ್ಕೊಳ್ಬೇಕು. ಆ, ಆದಷ್ಟು ಮನೆ ಒಳಗಡೆ ಇದ್ದು ತಂಪಾಗಿ ಇದ್ದು ನಮ್ಮನ್ನ ಕಾಪಾಡಿಕೊಳ್ಬೇಕು. ಅನಿವಾರ್ಯದ ಸಂದರ್ಭಗಳಲ್ಲಿ ತಲೆಯನ್ನ ಮುಚ್ಚಿ ಆ ಸಾಕಷ್ಟು ನೀರಿನ ಪ್ರಮಾಣವನ್ನ ಸೇವಿಸ್ತಾ ನಮ್ಮನ್ನ ನಾವು ಕಾಪಾಡ್ಕೊಳ್ಬೇಕಾಗತ್ತೆ. ಇದು ತುಂಬಾ ಮುಖ್ಯವಾದ ಅಂಶ. ಅದಲ್ದೇನೆ ಆ ಹಣ್ಣಿನ ರಸ ಇರ್ಬೋದು, ಕಬ್ಬಿನ ಹಾಲು ಇರ್ಬೋದು, ಅಥವಾ ನಾವು ಕಾಮಕಸ್ತೂರಿ ಬೀಜ ಅಂತ ಏನು ಹೇಳ್ತೀವಿ ಅದರದ್ದು ಪಾನಕ ಮಾಡಿ ಕುಡಿಯುವಂಥದ್ದು, ಆ ಕಲ್ಲಂಗಡಿಯ ಪಾನಕ ಮಾಡಿಯೋ ಅಥವಾ ಕರ್ಬೂಜ ಹಣ್ಣಿನ ಪಾನಕ ಮಾಡಿಯೋ, ಗಸಗಸೆ ಪಾಯಸ ಮಾಡಿಯೋ ಇಂಥವುಗಳನ್ನ ಸೇವಿಸೋದ್ರ ಮೂಲಕ, ಮಜ್ಜಿಗೆಯನ್ನು ಪದೇ ಪದೇ ಕುಡಿಯೋದ್ರ ಮೂಲಕ, ನಿಂಬೆ ಹಣ್ಣಿನ ಪಾನಕ ಮಾಡಿ ಕುಡಿಯೋದ್ರ ಮೂಲಕ ಕೂಡ ನಮ್ಮ ದೇಹದಲ್ಲಿ ನೀರಿನ ಅಂಶವನ್ನ ಕಾಪಾಡಿಕೊಳ್ಬೋದು. ಪದೇ ಪದೇ ನೀರು ಕುಡಿಯೋದು ಅಥವಾ ಪದೇ ಪದೇ ಆ ಮೂತ್ರಕ್ಕೆ ಹೋಗೋದು ಇಂಥವುಗಳನ್ನ ಮಾಡಿದಾಗ ಮೂತ್ರದ ಇನ್ಫೆಕ್ಷನ್ ಕೂಡ ಆಗುವಂತಹ ಸಾಧ್ಯತೆಗಳು ಜಾಸ್ತಿ. ಅದರಿಂದಾಗಿ ನಾವು ಮೂತ್ರ ಹೋದಾಗ್ಲೂ ಕೂಡ ನಮ್ಮ ಹೈಜೀನ್, ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳೋದು ಹೇಗೆ ಅನ್ನೋದನ್ನ ನಾವು ಕಲ್ತ್ಕೊಳ್ಳೇಬೇಕಾಗತ್ತೆ. ಬೆವರಿನ ಮೂಲಕ ದೇಹದಲ್ಲಿ ಶೇಖರಣೆ ಆಗುವಂತಹ ತೇವಾಂಶ ಏನಿದೆ, ಆ ತೊಡೆ ಸಂಧಿಗಳಲ್ಲಿ ಇರ್ಬೋದು ಅಥವಾ ಕಂಕುಳಿನ ಭಾಗದಲ್ಲಿ ಇರ್ಬೋದು, ಬೆನ್ನಿನ ಕೆಳಭಾಗದಲ್ಲಿ ಇರ್ಬೋದು, ಇಂಥ ಪ್ರದೇಶಗಳಲ್ಲಿ ಮಲ ಸಂಗ್ರಹಣೆ ಆಗುತ್ತೆ ಅಥವಾ ಬೆವರಿನ ಮೂಲಕ ಅನೇಕ ರೀತಿಯ ಶೇಖರಣೆ ಆಗ್ತಾ ಹೋಗುತ್ತೆ. ಅಲ್ಲಿ ಫಂಗಲ್ ಇನ್ಫೆಕ್ಷನ್ಸ್ ತುಂಬ ಕಾಣಿಸ್ಕೊಳ್ಳುತ್ತೆ. ತುರಿಕೆ ಅಥವಾ ಕೆಂಪು ಕೆಂಪು ರ್ಯಾಷಸ್ ಬರುವಂತಹ ಸಾಧ್ಯತೆಗಳಿರುತ್ತೆ. ಇದನ್ನು ಕೂಡ ನಾವು ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ನೋಡ್ತೀವಿ. ಇವುಗಳಿಂದ ತಪ್ಪಿಸ್ಕೊಳ್ಳೋದಕ್ಕೆ ನಾವು ಅದಕ್ಕೆ ಅನುಗುಣವಾಗಿ, ತಾಪಮಾನಕ್ಕೆ ಅನುಗುಣವಾಗಿ ಬಟ್ಟೆಯನ್ನು ಧರಿಸ್ಬೇಕು. ಕಾಟನ್ ಅಥವಾ ಹತ್ತಿಯಿಂದ ಮಾಡಿದಂತಹ ಬಟ್ಟೆಯನ್ನು ಧರಿಸಿ ಆದಷ್ಟು ಸಿಂಪಲ್ ಆಗಿ ನಮ್ಮನ್ನು ಕಾಪಾಡಿಕೊಂಡ್ರೆ ದೇಹದ ಒಳಗಿನ ಉಷ್ಣತೆ ಜಾಸ್ತಿ ಆಗದೆ ಇರುವಂತೆ ತಡ್ಕೊಳ್ಬೋದು. ಇನ್ನು ಬೇಸಿಗೆಯಲ್ಲಿ ಸಾಮಾನ್ಯವಾಗಿ ನಾವು ಫ್ಯಾನನ್ನು ಜೋರಾಗಿಟ್ಟು ಏರ್ ಕೂಲರು, ಏರ್ ಕಾನ್ ಯಾವುದೋ ಒಂದು ಉಪಯೋಗಿಸ್ತಾ ಇರ್ತೀವಿ, ಅದಕ್ಕೆ ನೇರವಾಗಿ ಕೂತ್ಕೊಳ್ತೀವಿ. ಅದರಿಂದಾಗಿ ಅನೇಕ ರೀತಿಯ ತೊಂದರೆಗಳಾಗುತ್ತೆ. ಮುಖ್ಯವಾಗಿ ದೇಹದಲ್ಲಿ ಬೆವರಿರೋದು ತಕ್ಷಣ ಆರೋಗ್ಯ ಶುರುವಾಗುತ್ತೆ. ಆವಾಗ ಮೈಕೈ ನೋವು ಅಥವಾ ಒಂಥರ ಜೂಗುರಿಕೆ ಇಂತಹ ಕಾಯಿಲೆಗಳು, ತೊಂದರೆಗಳು, ಕಾಯಿಲೆಗಳೆಲ್ಲ ತೊಂದರೆಗಳು ಕಾಣಿಸ್ಕೊಳ್ಬೋದು. ಅದನ್ನು ಕೂಡ ನಾವು ತಪ್ಪಿಸ್ಕೊಳ್ಬೇಕು ಅಂತಂದ್ರೆ ತುಂಬ ಜೋರಾಗಿ ಫ್ಯಾನನ್ನು ಹಾಕ್ಕೊಳ್ದೇನೆ, ನೇರವಾಗಿ ಎ ಸಿಯಲ್ಲಿ ಕೂತ್ಕೊಳ್ದೇನೆ ಅಥವಾ ಏರ್ ಕೂಲರ್ ಎದುರುಗಡೆ ಕೂತ್ಕೊಳ್ದೇನೆ, ಆದಷ್ಟು ನಮ್ಮ ಸುತ್ತಮುತ್ತಲಿನ ವಾತಾವರಣವೇ ತಂಪಾಗಿ ಇಟ್ಕೊಳ್ಳೋ ಹಂಗೆ ನಾವು ವ್ಯವಸ್ಥೆಯನ್ನು ಮಾಡಿಕೊಳ್ಳೋದು ಒಳ್ಳೆಯದು. ನಮ್ಮ ಆಹಾರದಲ್ಲಿ ಕೆಲವು ಬದಲಾವಣೆಗಳನ್ನು ಮಾಡಿಕೊಳ್ಬೇಕಾಗತ್ತೆ. ಯಾಕೆಂದ್ರೆ ದೇಹದ ಒಳಗಿನ ಉಷ್ಣತೆ ಜಾಸ್ತಿ ಆಗದೆ ಇರೋ ಹಾಗೆ ನೋಡ್ಕೊಳ್ಳೋದು ಕೂಡ ನಮ್ಮ ಜವಾಬ್ದಾರಿ. ಅದರಿಂದಾಗಿ ಹೆಚ್ಚು ಸ್ಪೈಸಿ ಸಂಬಾರ ಪದಾರ್ಥಗಳನ್ನ ಹಾಕದೇ ಇರುವಂತಹ ಆಹಾರ ಪದಾರ್ಥಗಳನ್ನ ಸೇವಿಸೋದು ಒಳ್ಳೆಯದು. ಸ್ವಲ್ಪ ದೇಹಕ್ಕೆ ತಂಪನ್ನು ಇರುವಂತಹ ಆಹಾರ ಪದಾರ್ಥಗಳು, ಮಜ್ಜಿಗೆ ಇರಬಹುದು ಅಥವಾ ತಂಬುಳಿಯಂತಹ ಅನೇಕ ತಯಾರಿಗಳಿರ್ಬೋದು, ಅಥವಾ ಹೆಚ್ಚು ಮಸಾಲ ಪದಾರ್ಥಗಳನ್ನ ಉಪಯೋಗಿಸದೇನೆ ಸ್ವಲ್ಪ ಸಪ್ಪೆಯಾಗಿ ಊಟ ಮಾಡಿ ಮಜ್ಜಿಗೆ ಅಥವಾ ಹಾಲು ಇಂಥವುಗಳನ್ನು ಹೆಚ್ಚು ಬಳಸೋದ್ರಿಂದ ದೇಹದ ಉಷ್ಣಾಂಶವನ್ನು ಜಾಸ್ತಿ ಆಗದೆ ಇದ್ದ ಹಾಗೆ ಕಾಪಾಡ್ಕೊಳ್ಬೋದು. ಇದರ ಹೊರತಾಗಿ ಎಣ್ಣೆಯಲ್ಲಿ ಕರೆದ ತಿಂಡಿ ತಿಂಡಿಗಳಾಗಲಿ ಅಥವಾ ಬೇಕರಿ ತಿನಿಸುಗಳಾಗಲಿ ಅಥವಾ ಇನ್ನು ಜಂಕ್ ಇರುವಂತಹ ಅನೇಕ ರೀತಿಯ ಆಹಾರ ತಿನಿಸುಗಳಾಗಲಿ ಇಂಥವುಗಳನ್ನು ತಿನ್ನೋದ್ರಿಂದ ನಮಗೆ ದೇಹದಲ್ಲಿ ಅಜೀರ್ಣ ಅಥವಾ ಇನ್ನು ಹೊಟ್ಟೆ ಅಪ್ಸೆಟ್ ಆಗುವಂತಹ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಅದರಿಂದಾಗಿ ಇಂಥವುಗಳನ್ನು ಕೂಡ ಹೆಚ್ಚು ಸೇವಿಸೋಕ್ಕೆ ಹೋಗಬಾರ್ದು. ನೀರಿನಂಶ ಇರುವಂತಹ ಆಹಾರಗಳು ತುಂಬ ಉತ್ತಮ. ಬೇಸಿಗೆಯಲ್ಲಿ ನೀರನ್ನು ಪದೇ ಪದೇ ಕುಡಿಯೋದ್ರಿಂದ ನಮ್ಮ ಅಗ್ನಿಶಕ್ತಿ ಅಥವಾ ಪಚನ ಶಕ್ತಿ ಸ್ವಲ್ಪ ಕಡಿಮೆ ಇರುತ್ತೆ. ಅದಕ್ಕೆ ಅನುಗುಣವಾಗಿ ಅತಿಯಾಗಿ ಆಹಾರವನ್ನು ಸೇವಿಸದೇನೆ ಸ್ವಲ್ಪ ಕಡಿಮೆ ಪ್ರಮಾಣದಲ್ಲಿಯೇ ಆಹಾರವನ್ನು ಸೇವಿಸಿದ್ರೆ ಅಜೀರ್ಣ ಆಗದೆ ಇರೋ ಹಾಗೆ ನಮ್ಮನ್ನು ನಾವು ಕಾಪಾಡ್ಕೊಳ್ಬೋದು. ನೀರನ್ನು ಕುಡಿಬೇಕು ಅಂದಾಗ ಎಷ್ಟು ನೀರನ್ನು ಕುಡಿಬೇಕು, ಯಾವಾಗ ನೀರನ್ನು ಕುಡಿಬೇಕು ಅನ್ನೋ ಪ್ರಶ್ನೆ ಹೇಳೋದು ಸಹಜ. ನಮಗೆ ಬಾಯಾರಿಕೆ ಆದಾಗ ಮಾತ್ರ ನೀರು ಕುಡಿಬೇಕಾ ಅಥವಾ ದೇಹ ಎಷ್ಟು ಪ್ರಮಾಣದ ನೀರನ್ನು ಹೊರಗೆ ಹಾಕುತ್ತೆ ಅನ್ನೋದ್ರ ಮೂಲಕ ಕುಡಿಬೇಕಾ? ಅದನ್ನೊಂದು ಲೆಕ್ಕಾಚಾರದ ಮೂಲಕ ಕುಡಿಬೇಕಾ ಅನ್ನೋದು ಕೂಡ ಪ್ರಶ್ನೆ. ಖಂಡಿತವಾಗಿ ಬೇಸಿಗೆ ದಿನಗಳಲ್ಲಿ ಒಬ್ಬ ಅಡಲ್ಟ್, ಒಬ್ಬ ನಾರ್ಮಲ್ ಬಿಲ್ಟ್ ಆಗಿರುವಂತಹ ವ್ಯಕ್ತಿಗೆ ಎರಡೂವರೆಯಿಂದ ಮೂರು ಲೀಟರ್ನಷ್ಟು ನೀರು ಬೇಕಾಗತ್ತೆ. ಒಂದೇ ಸರ್ತಿಗೆ ಒಂದು ಲೀಟರ್ನಷ್ಟು ನೀರನ್ನು ಕುಡಿಬಾರ್ದು. ಪದೇ ಪದೇ ಸ್ವಲ್ಪ ಸ್ವಲ್ಪ ಕುಡಿಯೋದ್ರ ಮೂಲಕ ನಮ್ಮ ಕರಳು ಅಥವಾ ಹೊಟ್ಟೆಯನ್ನು ಕೂಡ ಕ್ಲೀನಾಗಿ ಇಟ್ಕೊಳ್ಬಹುದು, ಜೊತೆಗೆ ಬಾಯಾರಿಕೆಯನ್ನು ಕೂಡ ತಪ್ಪಿಸ್ಕೊಳ್ಬಹುದು, ಅಥವಾ ನಮ್ಮ ದೇಹದ ಉಷ್ಣಾಂಶವನ್ನು ಕೂಡ ನಾವು ಕಂಟ್ರೋಲಲ್ಲಿ ಇಟ್ಕೊಳ್ಬಹುದು. ಇನ್ನು ಬೇಸಿಗೆ ದಿನಗಳಲ್ಲಿ ಸಾಮಾನ್ಯವಾಗಿ ಎಲ್ಲರ ಆಸೆ ಏನು ಅಂತಂದ್ರೆ ತಂಪಾದ ಪದಾರ್ಥಗಳನ್ನ ತಿನ್ನುವಂಥದ್ದು. ಅದಕ್ಕೆ ಐಸ್ ಕ್ರೀಮ್ ಅಥವಾ ಕೇಕ್ ಇಂಥವುಗಳನ್ನಾಗ್ಲಿ, ಯಾವುದೇ ಆಹಾರ ಪದಾರ್ಥಗಳನ್ನಾಗ್ಲಿ, ನೀರನ್ನಾಗ್ಲಿ ಕೂಡ ಫ್ರಿಜ್ಜಲ್ಲಿ ಇಟ್ಟು ಕುಡಿಯುವಂತಹ ಒಂದು ಅಭ್ಯಾಸ ಸಾಮಾನ್ಯ ಜನರಿಗಿರುತ್ತೆ. ಇವುಗಳಿಂದ ದೇಹದಲ್ಲಿ ಅನೇಕ ರೀತಿಯ ಬದಲಾವಣೆಗಳಾಗತ್ತೆ. ರೆಫ್ರಿಜರೇಟೆಡ್ ನೀರನ್ನು ಕುಡೀರಿ ಅಂತ ಆಯುರ್ವೇದ ರೆಕಮೆಂಡ್ ಮಾಡೋದಿಲ್ಲ. ನಾರ್ಮಲ್ ಟೆಂಪ್ರೇಚರ್ ಇರುವಂತಹ, ರೂಮ್ ಟೆಂಪ್ರೇಚರ್ಗೆ ಇರುವಂತಹ ನೀರನ್ನು ಕುಡೀರಿ ಅಥವಾ ಆಹಾರ ಪದಾರ್ಥಗಳನ್ನು ತಿನ್ನಿ ಅಂತಲೇ ಆಯುರ್ವೇದ ಹೇಳುತ್ತೆ. ಆದಷ್ಟು ಶುಚಿಯಾಗಿ ತಕ್ಷಣ ಆಹಾರ ತಯಾರಿ ಮಾಡಿದ ತಕ್ಷಣ ಸೇವಿಸಿದ್ರೆ ಹೆಚ್ಚು ಆರೋಗ್ಯಕರ. ಅದು ಅಲ್ಲದೆ ಆಯುರ್ವೇದ ಹೇಳುತ್ತೆ, ರೆಫ್ರಿಜರೇಟೆಡ್ ಆಹಾರಗಳನ್ನು ತಗೊಳ್ಳೋದ್ರಿಂದ ದೇಹದಲ್ಲಿ ಅಥವಾ ನಮ್ಮ ಕರಳಿನಲ್ಲಿ ಚಯಾಪಚಯ ಕ್ರಿಯೆ ವ್ಯತ್ಯಾಸ ಆಗುತ್ತೆ. ಇಂಥವುಗಳನ್ನು ಹೆಚ್ಚು ತಿನ್ನೋದಕ್ಕೆ ಹೋಗಬೇಡಿ. ರೆಫ್ರಿಜರೇಟೆಡ್ ಐಟಮ್ಸನ್ನು ಆದಷ್ಟು ಕಮ್ಮಿ ಮಾಡಿ. ರೂಮ್ ಟೆಂಪ್ರೇಚರಲ್ಲಿ ನೀರನ್ನು ಕಾಪಾಡ್ಕೊಳ್ಳೋದು ಹೇಗೆ ಅಂತಂದರೆ, ನೀರನ್ನು ಒಂದು ಸ್ಟೀಲ್ ಡ್ರಮ್, ಒಂದು ಉದ್ದದ ಪಾತ್ರೆಯಲ್ಲಿಯೋ ಅಥವಾ ಮಣ್ಣಿನ ಮಡಿಕೆ ಬರುತ್ತಲ್ಲ, ಅದರಲ್ಲಿ ಕೂಡ ನೀರನ್ನು ಶೇಖರಣೆ ಮಾಡಿಟ್ಕೊಂಡು ಅದಕ್ಕೆ ಒಂದು ಒದ್ದೆ ಬಟ್ಟೆಯನ್ನು ಸುತ್ತಿಟ್ರೆ ಸಾಮಾನ್ಯವಾಗಿ ರೂಮ್ ಟೆಂಪ್ರೇಚರ್ಗಿಂತಲೂ ಸ್ವಲ್ಪ ಕಮ್ಮಿಯಲ್ಲಿ ನೀರು ಶೇಖರಣೆ ಆಗುತ್ತೆ. ಇದು ನಾವು ಕಂಡುಕೊಂಡಿರುವಂತಹ ಅನೇಕ ವಿಧದಲ್ಲಿ ಬಳಸಿ ಉಪಯೋಗಿಸಿ ನೋಡಿರುವಂತಹ ಸತ್ಯ. ಈ ರೀತಿಯಾಗಿ ಮಾಡ್ಕೊಳ್ಬಹುದು. ಹಾಗೇನೆ ರೂಮ್ ಟೆಂಪ್ರೇಚರ್ ಅನ್ನು ಕೂಡ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಕೆಲವು ಉಪಾಯಗಳಿದೆ. ಲಾವಂಚದ ಬೇರು ಸಿಗುತ್ತಲ್ಲ, ಅದನ್ನ ಮನೆಗೆ ತಂದು ಅದಕ್ಕೆ ನೀರನ್ನ ಸಿಂಪಡಿಸ್ತಾ ಇರೋದ್ರ ಮೂಲಕ ರೂಮ್ ಟೆಂಪ್ರೇಚರ್ ಅನ್ನು ಕೂಡ ನಾವು ಕಮ್ಮಿ ಮಾಡ್ಕೊಳ್ಬಹುದು. ಇಷ್ಟ ಆಗಿಯೂ ಕೂಡ ತೊಂದರೆಗಳಾದಲ್ಲಿ, ಮೈಕೈ ತುರಿಕೆ ಬಂದ್ರೆ ಅಥವಾ ಉರಿ ಮೂತ್ರ ಆದ್ರೆ ಅಥವಾ ಕಣ್ಣಿನ ಯಾವುದೇ ರೀತಿಯ ತೊಂದರೆ ಶುರುವಾದ್ರೆ, ಸರ್ಪಸುತ್ತುವಂತಹ ತೊಂದರೆ ಶುರುವಾದ್ರೆ, ಅಥವಾ ಬಿಸಿಲಿನ ತಾಪಮಾನಕ್ಕೆ ನಮ್ಮ ದೇಹ ರೆಸ್ಪಾಂಡ್ ಮಾಡಿದಾಗ ವೇರಿಯೇಷನ್ ಆಗುವಂತಹ ಬ್ಲಡ್ ಪ್ರೆಷರ್ ಇರ್ಬೋದು ಅಥವಾ ಶುಗರ್ ಲೆವೆಲ್ಸ್ ಇರ್ಬೋದು, ಇಂಥವುಗಳನ್ನು ನೀವು ಕಂಡುಕೊಂಡಲ್ಲಿ ಅಥವಾ ನಿಮಗೆ ಉಂಟಾದರೆ ದಯವಿಟ್ಟು ನೀವೇ ನೀವು ಮೆಡಿಕೇಶನ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ತಜ್ಞರನ್ನು ಕಾಣಿ, ನಿಮ್ಮ ಹತ್ತಿರದ ಡಾಕ್ಟರನ್ನ ಸಂಪರ್ಕಿಸಿ, ಅವರಿಂದ ಸಲಹೆ ಸೂಚನೆಗಳನ್ನು ಪಡ್ಕೊಳ್ಳಿ. ಆಯುರ್ಮೆಟ್ರಿಕ್ ಸದಾ ನಿಮ್ಮ ಸೇವೆಯಲ್ಲಿ ನಿರತವಾಗಿದೆ. ದಯವಿಟ್ಟು ಬನ್ನಿ, ನಿಮ್ಮ ಸೇವೆಗೆ ನಾವೆಂದಿಗೂ ಸಿದ್ಧ. ನಮಸ್ಕಾರ.